ಈ ಭಾರತ ದೇಶ ಎಲ್ಲರಿಗೂ ಸ್ವಾತಂತ್ರ್ಯ ಕೊಡುವಂತಹ ದೇಶವಾಗಬೇಕಾದ್ರೆ ಇಂತಹ ರ್ಯಾಲಿಗಳು ಒಂದಲ್ಲ, ಪ್ರತಿದಿನ ನಡೆಯಬೇಕು. ದುಷ್ಟ ಶಕ್ತಿಗಳ, ದುಷ್ಟ ವ್ಯಕ್ತಿಗಳ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಬೇಕು. ಈ ನಿಮ್ಮ ಧೈರ್ಯ, ಈ ನಿಮ್ಮ ಹುಮ್ಮಸ್ಸು ಜನರನ್ನು ಬೆಳಕುಗೊಳಿಸಬೇಕು. ನಮ್ಮ ದೇಶ ಹೆಸರಿಗೆ ಮಾತ್ರ ಸ್ವಾತಂತ್ರ್ಯ ಆಗಿದೆ. ಇನ್ನು ಈ ಸ್ವಾತಂತ್ರ್ಯ ನಾವು ಪಡೆಯಬೇಕಾದ್ರೆ ಇನ್ನು ಚಳವಳಿಗಳ ಮೇಲೆ ಚಳವಳಿ ನಡೆಯಬೇಕು. 1947ಕ್ಕಿಂತ ದೊಡ್ಡದಾದ ಚಳವಳಿ ಇನ್ನು ಮುಂದೆ ನಡೆಯಬೇಕು. ಫಾಸಿಸ್ಟ್ ಅಧಿಕಾರವನ್ನ ಉಪಯೋಗಿಸಿಕೊಂಡು ದಮನಗೊಳಿಸುವ ನಿಮ್ಮ ಮಾತು, ನಿಮ್ಮ ನಡೆ, ನಿಮ್ಮ ಜೀವನ, ನಿಮ್ಮ ಆಹಾರ, ನಿಮ್ಮ ಭಾಷೆ ಇವೆಲ್ಲರ ಮೇಲೆ ಹಿಡಿತ ತೆಗೆದುಕೊಳ್ಳುವಂತಹ ಫಾಸಿಸ್ಟರನ್ನ ನಿರ್ಮೂಲಗೊಳಿಸಬೇಕಾದ್ರೆ ಈ ನಿಮ್ಮ ಚುನಾವಣೆಯ ಹಕ್ಕು, ಮತ ಚಲಾಯಿಸುವ ಹಕ್ಕಿನ ಮೂಲಕ ಆಗಬೇಕು. ಈ ಚಳವಳಿಗಳ ಮೂಲಕ ನಾವು ಜನರನ್ನು ಹುರಿದುಂಬಿಸಿ ಏಕ ಭಾರತ, ಹಸಿವು ಮುಕ್ತ ಭಾರತ, ಭಯಮುಕ್ತ ಭಾರತವನ್ನು ನಿರ್ಮಿಸಲು ನಿಮ್ಮಿಂದ ಮಾತ್ರ ಸಾಧ್ಯ. ನಾವೆಲ್ಲ ಒಟ್ಟಿಗೆ ಸೇರೋಣ, ಭಯ ಇಲ್ಲದೆ ಜೀವಿಸೋಣ, ಭಯವಿಲ್ಲದೆ ಮಾತನಾಡೋಣ, ಭಯವಿಲ್ಲದೆ ಕೆಲಸ ಮಾಡೋಣ, ಭಯವಿಲ್ಲದೆ ನಮ್ಮ ಜೀವನ ನಮ್ಮ ಜನರಿಗೋಸ್ಕರ ಸಮರ್ಪಿಸೋಣ. ಇದು SDPI ಪಾರ್ಟಿಯ ಧ್ಯೇಯವಾಗಿದೆ. ಇದು ನಿಜವಾಗಿಯೂ ಸ್ವಾತಂತ್ರ್ಯ ಪಡೆದಂತ ನಮ್ಮ ಧ್ಯೇಯ. ಈ ಧ್ಯೇಯ ಉಳಿಸಿಕೊಳ್ಳಲು ನಿಮಗೆ ಸದಾ ಅವಕಾಶ ಇರುವುದರಿಂದ ಭಯವಿಲ್ಲದೆ ಬದುಕಲು ಪ್ರಯತ್ನ ಪಡಿ.